Hi friends, welcome to Cu Jagan vlogs. Friends, ಏನು ನಿನ್ನೆ ನಡೆದ ಕಾರ್ಯಾಚರಣೆ ರಣರೋಚಕವಾಗಿತ್ತು. ಆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ನಿನ್ನೆ ನಮ್ಮ ಡಾಕ್ಟರ್ ರಮೇಶ್ ಅವರ 72 ಮತ್ತು 73 ಎರಡು ಆನೆಗಳು ಡಾಟ್ ಮಾಡಿದ್ರಿಂದ 73ನೇ ಆಗುತ್ತೆ. ಅದೇ ಥರ ನಮ್ಮ DRF Ranjan ಸರ್ದು ಅಷ್ಟೇ 72, 73, 62, 63ನೇ ಕಾರ್ಯಾಚರಣೆ ಆಗಿರುತ್ತೆ ಡಾಟಿಂಗ್ಗೆ. ಮತ್ತು ತುಂಬ ಯಶಸ್ವಿಯಾಗಿ ನಿನ್ನೆ ಕಾರ್ಯಾಚರಣೆ ಮಾಡಿದರು. ಏನು ನಿನ್ನೆ ವಿಕ್ರಾಂತ್ ಚಳ್ಳೆ ಹಣ್ಣು ತಿನ್ನಿಸ್ತಾ ಇತ್ತು. ಚಳ್ಳೆ ಹಣ್ಣನ್ನು ತಿನ್ನಿಸಿದಂಥ ವಿಕ್ರಾಂತ್ ಸರಿಯಾಗಿದೆ. ಆದರೆ ಭೀಮನ ಸ್ಟ್ಯಾಂಡಿಂಗ್ ಟ್ರ್ಯಾಂಕ್ಲೈಸ್ ಮಾಡಿ ಇದು ಮಾಡಿದ್ದಾರೆ. ಮತ್ತು ಭೀಮನನ್ನು ಅಲ್ಲೇ ಬಿಟ್ಟರು. ಭೀಮನಿಗೆ ಅಭಿಮಾನಿಗಳು ಜಾಸ್ತಿ ಇರೋದ್ರಿಂದ ಭೀಮ ಸೇಮ್ ಏನು ಸಾಕಣೆಗಳಿದ್ದಾವೆ ಅದೇ ಥರ ವರ್ತಿಸಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಜನರ ವಿರೋಧರ ನಡುವೆ ಭೀಮನನ್ನು ಅಲ್ಲೇ ಬಿಡ್ತಾರೆ. ಮತ್ತು ವಿಕ್ರಾಂತನನ್ನು ನಿನ್ನೆ ಸಕ್ಕರೆಬೈಲು ಆನೆ ಕ್ಯಾಂಪಿಗೆ ಸ್ಥಳಾಂತರ ಮಾಡಿಸಿದ್ದಾರೆ. ಅಲ್ಲಿ ಅದನ್ನು ಪಳಗಿಸ್ತಾರೆ. ಭೀಮನ ವಾಪಸ್ ರಿವರ್ಸ್ ಇಂಜೆಕ್ಷನ್ ಕೊಟ್ಟು ಭೀಮ ಯಥಾ ಪ್ರಕಾರ ಏನು ಡಾಟ್ ಆಗಿತ್ತು ಅಲ್ಲಿಂದ ಒಂದು 8ರಿಂದ 10 ಕಿಲೋಮೀಟರ್ ದೂರದ ಅಲ್ಲಿ ಒಂದು ಕಾಡಲ್ಲಿ ಸೇರಿಕೊಂಡಿದೆ. ಏನು ನಿನ್ನೆ ನಡೆದಂಥ ಕಾರ್ಯಾಚರಣೆಯಲ್ಲಿ ನಮ್ಮ ಮಹೇಂದ್ರ, ಏಕಲವ್ಯ, ಧನುಂಜಯ, ಕಂಜನ್, ಭೀಮ, ಹರ್ಷ, ಪ್ರಶಾಂತ ಆನೆಗಳು ಭಾಗವಹಿಸಿದವು. ತುಂಬ ಖುಷಿ ಅನಿಸುತ್ತೆ. 3, 4, ನಾಲ್ಕನೆಯ ದಿನ ಅದಷ್ಟಾಯಿತು ಅದು ಚಳ್ಳಹಣ್ಣು ತಿನ್ನಿಸ್ತಾ ಇದ್ದಿದ್ದು ವಿಕ್ರಾಂತ್. ಕೊನೆಗೂ ಸದೆ ಬಡ್ದಿದ್ದಾರೆ. ವಿಕ್ರಾಂತ್ ನೋಡೋದು ಸೇಮ್ ಕರಡಿ ಥರನೇ ಇದೆ. ಏನು ಕರಡಿಗಿಂತ ಒಂದು ಸ್ವಲ್ಪ ದಂತ ಚಿಕ್ಕದಷ್ಟೇ, ಗಾತ್ರದಲ್ಲಿ ನೋಡಲಿಕ್ಕೆ ಸೇಮ್ ಕರಡಿನೇ. ತುಂಬ ಕಷ್ಟಪಟ್ಟು ತುಂಬ ದಿವಸ ಆಟ ಆಡಿಸಿದಂಥ ವಿಕ್ರಾಂತ್ ಕೊನೆಗೂ ಸರಿ ಭೀಮನ್ ಎಸ್ಕರ್ಟಲ್ಲಿ ವಿಕ್ರಾಂತ್ ಇರ್ತಿದ್ದ. ಭಾರಿ ಚಾಣಾಕ್ಷತನ ತೋರಿ ವಿಕ್ರಾಂತನ ನಿನ್ನೆ ಸೆರೆ ಹಿಡಿದಿದ್ದಾರೆ. ವಿಕ್ರಾಂತನಿಗೆ ಸಕ್ಕರೆಬೈಲು ಆನೆ ಕ್ಯಾಂಪಿಗೆ ಶಿಫ್ಟ್ ಮಾಡಿದ್ದಾರೆ. ಈ ಸಕ್ಕರೆಬೈಲು ಆನೆ ಕ್ಯಾಂಪಲ್ಲಿ ಪಳಗಿಸ್ತಾರಂತೆ. ಹಾಗೆ ವಿಕ್ರಾಂತನನ್ನು ನಿನ್ನೆ ಶಿಫ್ಟ್ ಮಾಡಬೇಕಾದ್ರೆ ಮಹೇಂದ್ರ, ಭೀಮಾ ಹಾಗೂ ಏಕಲವ್ಯ ಎಸ್ಕರ್ಟ್ ಆನೆಗಳಾಗಿ ಹೋಗಿದ್ದವು. ನಾಳೆ, ಇವತ್ತು ಮತ್ತು ನಾಳೆ 2 ದಿನ ಕಾರ್ಯಾಚರಣೆ ನಡೆಯೋದಿಲ್ಲ. ಮುಂದಿನ ಆನೆ ಮೋಸ್ಟ್ಲಿ ಅಡ್ಕಂಬಡ್ಕ ತಿಂತಿರು. ಅದಕ್ಕಿಂತ ಮೊದಲು ಇನ್ನೂ 2 ಮಕ್ಕಣಗಳಿದ್ದಾವೆ. ಒಂದು ಮಕ್ಕಣ ಅದರಲ್ಲಿ ಏನು ಕಳೆದ ವರ್ಷ ತೋಟದ ಮಾಲೀಕರನ್ನು ಆಟಾಡಿಸ್ಕೊಂಡೋಗಿ ಮನೆ ಮೇಲೆ ಹಚ್ಚಿತ್ತು, ಆ ಮಕ್ಕಳನ್ನ ಸೆರೆ ಹಿಡಿತಾರೆ. ಅದೇ ರೀತಿ ಇನ್ನೊಂದು ಅದಕ್ಕಿಂತ ಸ್ವಲ್ಪ ಚಿಕ್ಕ ಮಕ್ಕನ ಏನು ದನಗಳ ಮೇಲೆ, ಸಾಕು ಪ್ರಾಣಿಗಳ ಮೇಲೆ ದಾಳಿ ಮಾಡಿ ಮೆಟ್ಟಿ ಮೆಟ್ಟಿ ಸಾಯಿಸ್ತಿರುವಂಥ ಆ ಮಕ್ಕನನ್ನು ಅದನ್ನನ್ನು ಸೆರೆ ಹಿಡಿತಾರೆ. ಮತ್ತು ಅಡ್ಕಂಬಡ್ಕ ಅಂತೇಳಿ ಒಂದು ಆನೆ ಇದೆ, ಅದನ್ನು ಸೆದೆ ಬಡಿತಾರೆ ಅಂತೇಳಿ ಹೇಳ್ತಾ ಇದ್ರು. ಅದನ್ನ ಸೆರೆ ಹಿಡಿಬಹುದು ಮೋಸ್ಟ್ಲಿ.
ಏನು ಈ ಥರ 100-120 ಆನೆಗಳು ಅಂತ ಹೇಳಿದ್ರೆ ಅಲ್ಲಿದ್ದು ಜನಗಳಿಗೂ ರೈತರಿಗೂ ಭಾರಿ ಹಿಂಸೆ ಆಗಿರ್ಬೋದು. ಏನೇ ಆಗಲಿ, ಆದಷ್ಟು ಶೀಘ್ರವಾಗಿ ಕಾರ್ಯಾಚರಣೆ ಮಾಡಿ ಮುಗಿಸ್ಲಿ ಅಂತೇಳಿ ಭಾವಿಸ್ತೇನೆ. ಏನೇ ಆಗಲಿ, ನಮ್ಮ ಕ್ಯಾಂಪ್ನ ಎಲ್ಲ ಆನೆಗಳ ಮಾವುತರು ತುಂಬ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಹಾಗೆ ಈ ಕಾರ್ಯಾಚರಣೆಯಲ್ಲಿ ನಿನ್ನೆ ಏಕಲವ್ಯನ ಮೇಲೆ ಕೂತು ಮೊದಲ ಡಾಟ್ ಆಗುತ್ತೆ ವಿಕ್ರಾಂತನಿಗೆ. ಇದಕ್ಕಿಂತ ಮೊದಲು ಏಕಲವ್ಯನಿಗೆ ವಿಕ್ರಾಂತ್ ಸಿಕ್ಕಿತ್ತು. ಏನು ಅಲ್ಲೊಂದು ಹೆಣ್ಣಾನೆಗೆ ರೇಡಿಯೋ ಕಾಲರ್ ಬಳಸುವಾಗ ಆವಾಗಲೂ ಸಹ ವಿಕ್ರಾಂತ್ ಏಕಲವ್ಯನ ನೋಡಿ ಓಡಿದೆ. ಆದರೆ ನಿನ್ನೆ ಏಕಲವ್ಯನ ಚಾಣಾಕ್ಷತನದಿಂದ ಏಕಲವ್ಯನ ಮೇಲೆ ಕೂತೆ ಡಾಟ್ ಮಾಡಿದ್ದಾರೆ. ಇದು ನಮ್ಮ ಏಕಲವ್ಯನಿಗೆ ಮೂರನೇ ಕಾರ್ಯಾಚರಣೆ. ತುಂಬ ಯಶಸ್ವಿಯಾಗಿ ತುಂಬ ಸ್ಟ್ರಾಂಗ್ ಆಗಿದೆ ಏಕಲವ್ಯ. ಒಳ್ಳೆ ಫೈಟ್ ಕೂಡ ಮಾಡಿದ್ದಾನೆ ನಿನ್ನೆ ಕ್ರಾಲ್ಗೆ ಹಾಕಬೇಕಾದ್ರೆ ಆನೆನ ಸಕ್ಕರೆ ಬೆಲೆಯಲ್ಲಿ. ಅದೊಂದು ದೃಶ್ಯಾವಳಿ ಸಹ ಈ ವಿಡಿಯೋದಲ್ಲಿದೆ, ಅದನ್ನು ನೋಡಿ. ಹಾಗೂ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ವಿಡಿಯೋ ಕ್ಲಿಪ್ಪಿಂಗ್ಸ್ನ ನೋಡ್ಕೊಳ್ಳಿ. ಎಲ್ಲ ಮಾವುತರಿಗೆ, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಅಲ್ಲಿಯ ನೆರೆದಿದ್ದಂಥ ಗ್ರಾಮಸ್ಥರಿಗೆಲ್ಲರಿಗೂ ಧನ್ಯವಾದ ಅಂತ ತಿಳಿಸ್ತಾ, ಈ ವಿಡಿಯೋವನ್ನು ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೇನೆ. ಏನೇ ಇದ್ದರೂ ಕಾಮೆಂಟ್ಸ್ ಎಲ್ಲ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ, ಮಾತಾಡಲಿಕ್ಕೆ ಹೆಚ್ಚೇನಿಲ್ಲ. ಕಾರ್ಯಾಚರಣೆ ಮಾಡಿದಂಥ ವಿಡಿಯೋ ಕ್ಲಿಪ್ ಇದೆ, ನೋಡಿ ಫ್ರೆಂಡ್ಸ್. Okay, bye.